ಟೀಚರ್ ಈಜೆಲ್ ಕಲ್ತ್ರಿ ನೀವು ನೀವೇನಾದ್ರೂ ಇರ್ಲಿಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ ಏನಾಗ್ತಾ ಇದ್ನೋ ಏನೋ ನಾನು ಹಳ್ಳಿಲೆ ಹುಟ್ಟಬೇಳ್ದಿದ್ದಲ್ವಾ ನಂಗೆ ಮುಂಚೆಯಿಂದಾನು ಈಜ್ ಬರ್ತಾ ಇತ್ತು ಆದ್ರೂ ಗಟ್ಟಿ ಬಿಡಿ ನೀವು ನನ್ನಂತ ಗಟ್ಟಿ ಆ ಸಾಮಿನೇ ಹೊತ್ಕೊಂಡು ಬಂದ್ರಲ್ಲ ನಿಜವಾಗ್ಲೂ ಮೆಚ್ಚಬೇಕು ನಿಮ್ಮನ್ನ ಇವತ್ತು ನಮ್ಮ ಟೀಚರು ನಿನ್ನನ್ನು ಎಷ್ಟು ಕಷ್ಟಪಟ್ಟು ಬಳೆಯಿಂದ ಈಚೆ ತಂದಿದಾರಲ್ವಾ ಅವ್ರಿಗೆ ನೀನೊಂದು ಥ್ಯಾಂಕ್ಸ್ ಹೇಳಲ್ವಾ ಥ್ಯಾಂಕ್ಸ್ ಹೇಳ್ಬೋದು ಆದ್ರೆ ಅವ್ರು ಮಾಡಿರೋ ಉಪಕಾರಕ್ಕೆ ಬರೀ ಥ್ಯಾಂಕ್ಸ್ ಹೇಳಿದ್ರೆ ಸಾಕು ಅಲ್ವ ಮತ್ತು ಇನ್ನೇನು ಮಾಡೋಣ ಅಂತಿಯಪ್ಪ ಅದು ಎಲ್ಲರ ಇದ್ರಗೂಡೆ ಹೇಳೋಕ್ಕಾಗಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಅಲ್ಲ ಈಗ ಅದೆಲ್ಲ ಯಾಕೆ ನನ್ ಜಾಗದಲ್ಲಿ ಯಾರ ಇದ್ರು ಸಹಾಯ ಮಾಡ್ತಿದ್ರು ತಾನೇ ಅಯ್ಯೋ ಟೀಚರ್ ನಮ್ ಯಾರು ಇಲ್ಲ ಬಿದ್ದವ್ರನ್ನ ಎತ್ತ ಬದ್ಲು ಮಾತಾಡ್ಕೊಂಡು ನಿಂತಿರ್ತಾರೆ ಅಪ್ಪಾ ಕಾವೇರಿ ಟೀಚರ್ ನಾ ಇವತ್ತು ನಮ್ಮ ಮನೆಗೆ ಊಟ ಕರಿಯೋಣ ಅವ್ರು ನಮ್ಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅದು ಟೀಚರ್ ನಮ್ಮ ಮಿಂಚು ಹೇಳಿದಾಗೆ ನೀವು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ನಮ್ಮ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅದು ನಿಮ್ಗೆ ಇಷ್ಟ ಆಗೇ ಆಗತ್ತೆ ಬರ್ತೀನಿ ಕ್ಯಾನ್ಸಲ್ ಇಲ್ಲೇನ್ ಮಾಡ್ತಿದೀರಾ ಹುಷಾರಾಗಿದ್ದೀರ ತಾನೆ ಮುಖ ಯಾಕೋ ಬಾಡೋಗಿದೆ ಅದು ಬೆಳಗ್ಗೆಯಿಂದ ಬಿಸ್ಲಲ್ಲಿ ಗೆಣಸ್ ಕೇಳ್ತಾ ಇದ್ದೆ ಅದಕ್ಕೆ ಮುಖ ಬಾಡೋಗಿದೆ ನನ್ಗೇನ್ ಆಗಿಲ್ಲ ಆರಾಮಾಗಿ ಇದ್ದೀನಿ ನನ್ಗೇನು ಹಂಗ ಅನ್ಸ್ತಿಲ್ಲಪ್ಪ ಸರಿ ನಿಮ್ ಊಟ ಆಯ್ತಾ ಇಲ್ಲ ಇನ್ನೂ ಆಗಿಲ್ಲ ಬನ್ನಿ ಒಟ್ಟಿಗೆ ಊಟ ಮಾಡೋಣ ಊರ್ ಜೊತೆ ಹೋದ್ರೆ ಊರಿಯೋ ಬೆಂಕಿ ತುಪ್ಪ ಸುರಿತಾಯ Modulinda escape backup Call me when you're free